ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತು ಸ್ವಲ್ಪ ಗಾರ್ಡನ್ದು ಅಪ್ಡೇಟ್ ಇದೆ. ಅಂದರೆ ಹೊಸದಾಗಿ ಯಾವ್ಯಾವ ಹೂವು ಬಿಟ್ಟಿದೆ ಮತ್ತು ಹಣ್ಣು ಯಾವ್ಯಾವ ಹಣ್ಣುಗಳು ಹಾರ್ವೆಸ್ಟಿಗೆ ಬಂದಿದೆ ಅನ್ನೋದ್ರ ಬಗ್ಗೆ ಇವತ್ತು ಗಾರ್ಡನ್. ಈ ಸೇವಂತಿಗೆ ಹೂವನ್ನು ನಾವು ಹಾರ್ವೆಸ್ಟ್ ಮಾಡಿಲ್ಲ ಅಂದರೆ ನೋಡಿ ಈ ಥರ ಆಗುತ್ತೆ. ಅಂದರೆ ನನಗೆ ಗಾರ್ಡನಲ್ಲಿ ಹೆಚ್ಚಾಗಿ ದಾಸವಾಳ ಹೂವನ್ನೇ ಪೂಜೆಗೆ ಸಿಗುತ್ತೆ. ಹಂಗಾಗಿ ನಾನು ಸೇವಂತಿಗೆ ಹೂವನ್ನು ಹಾರ್ವೆಸ್ಟ್ ಮಾಡೋದಿಲ್ಲ, ಹಾಗೆ ಬಿಟ್ಟಿರ್ತೀನಿ. ನೋಡಿ ಅಲ್ಲಿ ನಾವು ಹೂವು ಹಾರ್ವೆಸ್ಟ್ ಮಾಡಿಲ್ಲ ಅಂದರೆ ಯಾವ ಥರ ಆಗಿದೆ, ಎಲ್ಲ ಅದು ಗಿಡದಲ್ಲೇ ಕೊಳ್ತೋದಂಗೆ ಆಗಿರುತ್ತೆ. ಈ ಥರ ಆಗೋ ತನಕನೂ ಬಿಡಬಾರ್ದು, ಕಟ್ ಮಾಡಿ ತೆಗೆದಾಕ್ಬಿಡ್ಬೇಕು. ಅದನ್ನು ನಾನು ನೋಡೇ ಇರಲಿಲ್ಲ. ಹಂಗಾಗಿ ಇವತ್ತು ಸ್ವಲ್ಪ ಅದು ಹೂವೆಲ್ಲನೂ ಹಾರ್ವೆಸ್ಟ್ ಮಾಡೋಣ ಅಂತ ಹೋದಾಗ ಈ ಥರ ಆಗಿದೆ ನೋಡಿ. ಇವತ್ತು ಅದನ್ನೆಲ್ಲ ಕಟ್ ಮಾಡಿ ತೆಗ್ದು ಸ್ವಲ್ಪ ಹೂವನ್ನು ಹಾರ್ವೆಸ್ಟ್ ಮಾಡ್ತಾಯಿದ್ದೀನಿ ಪೂಜೆಗೆ. ಅಂದರೆ ಇದು ಒಂದು ಮೂರು ಪಾಟು ಹೋದ ವರ್ಷದ ಪಾಟ್ಗಳೇ ಆದ್ರೂ ತುಂಬ ಚೆನ್ನಾಗಿ ಹೂವೆಲ್ಲ ಬಿಡ್ತಿದೆ. ಇದನ್ನು ತೆಗೆದು ಬೇರೆ ಪಾಟಿಗೆ ರಿಪಾಟ್ ಮಾಡೋಣ ಅಂದರೆ ಅದು ಹೂವು ಕಡಿಮೆನೇ ಆಗ್ತಾ ಇಲ್ಲ. ಅದು ಯಾವಾಗ ಕಡಿಮೆ ಆಗುತ್ತೋ ನೋಡಬೇಕು. ಅದು ಹೂವೆಲ್ಲ ಕಡಿಮೆ ಆದಮೇಲೆ ಅದನ್ನು ಬೇರೆ ಪಾಟಿಗೆ ಶಿಫ್ಟ್ ಮಾಡಬೇಕು. ನೋಡಿ ಇಷ್ಟು ಕೊಳ್ತೋದಂಗಾಗಿದೆ. ಇನ್ನೂ ಒಂದಷ್ಟನ್ನ ನಾನು ಹಾರ್ವೆಸ್ಟ್ ಮಾಡಿದ್ದೀನಿ ಪೂಜೆಗೆ. ಇದು ಪನ್ನೀರ್ ರೋಸು, ಇದು ಅಷ್ಟೇ ತುಂಬ ಚೆನ್ನಾಗಿ ಹೆಲ್ದಿಯಾಗೂ ಸಹ ಬರ್ತಾ ಇದೆ. ಮೊನ್ನೆ ನಾನು ಒಂದು ಕಿಚನ್ ವೇಸ್ಟ್ದು ಗೊಬ್ಬರ ಕೊಟ್ಟಿದ್ದೆ ನೋಡಿ, ಆವಾಗಿಂದ ಚೆನ್ನಾಗಿ ಬರ್ತಾ ಇದೆ. ನಾನು ಅಲ್ಲಿ ಹೂವು ಹಾರ್ವೆಸ್ಟ್ ಮಾಡ್ತಿದ್ರೆ ಜಾನಿ ನೋಡಿ, ಇದು ಮಳ್ಳೆ ಹೂವು ಅಂದರೆ ನಾನು ಸಣ್ಣ ಮಲ್ಲಿಗೆ ಹೂವು ಅಂತಲೂ ಹೇಳ್ತಾರೆ, ಮರಳೆ ಹೂವು ಅಂತಲೂ ಹೇಳ್ತಾರೆ. ಅಂದರೆ ಸಂಜೆ ಟೈಮ್ ನಾನು ಅದು ಹಾರ್ವೆಸ್ಟ್ ಮಾಡೋಕ್ಕಾಗಿಲ್ಲ, ಯಾಕೆಂದರೆ ಮಳೆ ಬಂತು ಅಂತ ಹಾರ್ವೆಸ್ಟ್ ಮಾಡಲಿಲ್ಲ. ಇನ್ನು ಮಾರನೇ ಬೆಳಗ್ಗೆ ಹೋಗಿದ್ದೀನಿ ಗಾರ್ಡನಿಗೆ. ಇದು ಗಿಡ ತಂದು ನಾನು ಮೊದಲನೇ ಸರಿ ಹಣ್ಣು ಬಿಟ್ಟಿದೆ ಇದು. ಇದನ್ನು ಹಾರ್ವೆಸ್ಟ್ ಮಾಡಿ ಒಂದು ಸೀಬೆ ಹಣ್ಣನ್ನು ಫಸ್ಟು ಪೂಜೆಗೆ ಇಟ್ಬಿಟ್ಟು, ಅದರ ಗುರುವಾರ ಇದು ಹಾರ್ವೆಸ್ಟ್ ಮಾಡಿರೋದು, ಶುಕ್ರವಾರ ಪೂಜೆಗಿಟ್ಟು ಆಮೇಲೆ ನಾವು ತಿನ್ನೋಣ ಅಂದ್ಬಿಟ್ಟು ಇಟ್ಟಿದ್ದೀವಿ. ಇನ್ನು ಇದು ರೀಪಾಟ್ ಮಾಡಾದಮೇಲೆ ತುಂಬ ಚೆನ್ನಾಗಿ ಗಿಡನೂ ಸೆಟ್ಟಾಗಿ, ಅಂದರೆ ಒಂದೊಂದೇ ಹೂ ಬಿಡೋದು ಡೈಲಿ. ಇವತ್ತು ನಾಲ್ಕು ಹೂ ಬಿಟ್ಟಿದೆ ಒಂದೇ ಸರಿ. ಇದಂತೂ ಡಬಲ್ ಪೆಟಲು, ಪಿಂಕು ಮತ್ತು ವೈಟು ಚೆನ್ನಾಗಿದೆ. ಇದು ಬಸಳೆ ಸೊಪ್ಪು, ನಮ್ಮ ಫ್ರೆಂಡ್ ಒಬ್ಬರು ಕಟಿಂಗ್ ತಂದು ಕೊಟ್ಟಿದ್ರು, ಕಟಿಂಗ್ ಇಟ್ಟಿದ್ದೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇದು ಸಾಂಬಾರಂತೂ ತುಂಬ ಚೆನ್ನಾಗಾಗುತ್ತೆ ಈ ಬಸಳೆ ಸೊಪ್ಪು. ಈ ದಾಳಿಂಬೆ ಗಿಡದಲ್ಲಿ ಕಾಯೇ ನಿಲ್ತಿರ್ಲಿಲ್ಲ. ನಾನು ಒಂದು ಮೊಳೆ ಹೊಡೆಯೋದು ಅಮಾವಾಸ್ಯೆಯಲ್ಲಿ ಅಂತ ಅಂದ್ಬಿಟ್ಟು ಒಂದು ವಿಡಿಯೋ ಹಾಕಿದ್ದೆ ನೋಡಿ. ಅದು ಮೊಳೆ ಆ ಒಡೆದ ಮೇಲೆ ಎರಡು ಕಾಯಿ ನಿಂತಿದೆ ಅದು ಗಿಡದಲ್ಲಿ. ಇದು ಅಷ್ಟೇ ನೋಡಿ, ದಾಸವಾಳ ಪಿಂಕು ಮತ್ತು ಅದು ಒಂಥರ ಕಲ್ಲರು, ತುಂಬ ಚೆನ್ನಾಗಿ ಹೂವನ್ನು ಸಹ ಬಿಡ್ತಿದ್ದಾವೆ ದಾಸವಾಳ ಹೂವು ಅಂತೂ. ಇವಾಗ ಇನ್ನು ಸ್ಟಾರ್ಟು, ದಾಸವಾಳ ಹೂವು ಎಲ್ಲ ತುಂಬ ಚೆನ್ನಾಗಿ ಹೂವು ಬಿಡುತ್ತೆ. ಇದು ಮೊನ್ನೆ ಬೀಜ ಹಾಕಿದ್ನಲ್ಲ ನೋಡಿ, ಚೆನ್ನಾಗಿ ಅದು ಸಸಿನೂ ಬಂದಿದ್ದಾವೆ. ಇದು ಕಟಿಂಗಿಂದ ಬಂದಿದ್ದು ದಾಸವಾಳ, ಅದು ಸಹ ಹೂವು ಬಿಡ್ತಿದೆ. ಇನ್ನು ಅಂಜೂರ ಅಂತೂ ನೋಡಿ ಯಾವ ಥರ ಅದು ಒಡ್ಕೊಂಬಿಟ್ಟಿದೆ, ಅದು ಹಣ್ಣಾಗಿ ಆ ಥರ ಆಗಿಬಿಟ್ಟಿದೆ. ಇನ್ನು ಇದು ಗುಲಾಬಿ, ಅಂದರೆ ಡಬಲ್ ಕಲರು, ಪಿಂಕು ಮತ್ತು ವೈಟು, ತುಂಬ ಚೆನ್ನಾಗಿ ಪರ್ಪಲ್ ಅನಿಸುತ್ತೆ. ಈ ಥರ ಗಿಡ ಎರಡು ಗಿಡ ಇದೆ ನನ್ನ ಗಾರ್ಡನಲ್ಲಿ. ಇನ್ನು ಇದು ಮಲ್ಲಿಗೆ ಹೂವು, ಇದೊಂಥರ ಮಲ್ಲಿಗೆ ಹೂವು, ಅಂದರೆ ಏಳು ಸುತ್ತಿನ ಮಲ್ಲಿಗೆ ಹೂವು ಬರುತ್ತಲ್ಲ ಅದು, ಅಂದರೆ ದುಂಡು ಮಲ್ಲಿಗೆ ಹೂವು ಅದು ಸ್ಟಾಪ್ ಆಗಿದೆ. ಈಗ ಏಳು ಸುತ್ತಿನ ಮಲ್ಲಿಗೆ ಹೂವು ಮತ್ತು ಇದು ಸೂಜಿ ಮಲ್ಲಿಗೆ ಹೂವು ಎರಡು ಹೂವು ಬಿಡ್ತಾ ಇದೆ ಈಗ. ಅಂದರೆ ಒಂದು ಗಿಡದಲ್ಲಿ ಸ್ಟಾಪ್ ಆಯಿತು ಅಂದರೆ ಒಂದು ಗಿಡದಲ್ಲಿ ಹೂವು ಸ್ಟಾರ್ಟ್ ಆಗಿರುತ್ತೆ ಮಲ್ಲಿಗೆ ಹೂವು ಅಂತೂ.
ಗಾರ್ಡನ್ಗೆ ಹೋಗ್ತಿದ್ರಂತೂ ಒಳ್ಳೆ ಘಮ ಘಮ ಅಂತ ಪರಿಮಳ ಬರ್ತಾ ಇರುತ್ತೆ. ಇದು ಸ್ವಲ್ಪ ಹೈಟಾಗಿ ಬೆಳ್ಕೊಂಡಿದೆ. ಇದು ಮಲ್ಲಿಗೆ ಗಿಡ ತುಂಬ ಚೆನ್ನಾಗಿ ಹೂವು ಬಿಡುತ್ತೆ ನೋಡಿ, ಅದು ಎಷ್ಟು ಹೈಟ್ ಇದೆ ಅಂದರೆ ಅದು ಅದು ಸ್ವಲ್ಪ ಚೂಟಬೇಕು, ಕುಡಿನ ಚೂಟು ಮಾಡಿ ಚೂಟಿದ್ರೆ ಅದರ ಪಕ್ಕದಲ್ಲೆಲ್ಲ ಬ್ರ್ಯಾಂಚ್ ಬಂದು ನಮಗೆ ಹೆಚ್ಚಾಗಿ ಹೂವು ಸಹ ಸಿಗುತ್ತೆ. ಇದು ನಾಟಿ ದಾಸವಾಳ, ಅಂದರೆ ಚಿಕ್ಕ ಚಿಕ್ಕದೇ ಬಿಡುತ್ತೆ, ಡಬಲ್ ಪೇಟಲು ನೋಡಿ. ಅಂದರೆ ಎಲೆಗೆ ಒಂದೊಂದು ಹೂ ಬಿಡುತ್ತೆ, ತುಂಬ ಚೆನ್ನಾಗಿ ಹೂ ಬಿಡುತ್ತೆ. ಅಂದರೆ ಸ್ವಲ್ಪ ಟಚ್ ಆದರೆ ಅದು ಹಂಗೆ ಉದುರೋಗುತ್ತೆ, ಮೊಗ್ಗಾಗಿರ್ಬೋದು ಹೂವಾಗಿರ್ಬೋದು ಉದುರೇ ಹೋಗ್ಬಿಡುತ್ತೆ. ಅಂದರೆ ತುಂಬ ಸಾಫ್ಟಾಗಿ ಗಿಡ. ಇದೊಂಥರ ಸಿಂಗಲ್ ಪೇಟಲ್ ಇದು ದಾಸವಾಳ, ಅದೇ ಒಂಥರ ಕಲರು, ಅಂದರೆ ರೆಡ್ಡೇನೆ, ಅಂದರೆ ಗಿಡ ಚೇಂಜ್ ಇರುತ್ತೆ ಅಷ್ಟೇ. ಇದು ಅಷ್ಟೇ ನೋಡಿ, ಇದು ತಾವರೆ ಹೂವಿನ ಕಲರು ಗುಲಾಬಿ ಅನ್ನಲ್ಲ, ಇದು ಅಷ್ಟೇ ಎರಡು ಗಿಡ ಇದೆ ನೋಡಿ. ಇದು ಪಿಂಕು, ಅಂದರೆ ಇದು ಡಬಲ್ ಪೆಟಲ್ಲೇ ದಾಸವಾಳ. ಈಗ ಇದು ಡಬಲ್ ಪೆಟಲಲ್ಲಿ ಕಲ್ ನಾಲ್ಕಿದೆ ನೋಡಿ. ಇದೇ ಒಂಥರ ಕಲರು, ಮತ್ತು ಯೆಲ್ಲೋ ಕಲರು, ಆರೆಂಜ್ ಕಲರು, ಒಟ್ಟು ನಾಲ್ಕು ಕಲರ್ ಇದೆ ನನ್ನ ಗಾರ್ಡನಲ್ಲಿ ಡಬಲ್ ಪೆಟಲಲ್ಲಿ. ಇದು ಶಂಕದ ಹೂವು. ಇದು ಎರಡು ಗಿಡ ಇತ್ತು, ಎರಡು ಪಾಟಲ್ಲಿ ಸಪ್ರೇಟ್ ಸಪ್ರೇಟ್ ಇತ್ತು. ನಾನು ಒಂದೇ ಗಿಡಕ್ಕೆ ಒಂದೇ ಪಾಟಿಗೆ ಹಾಕಿ ನೆಟ್ಟಿದ್ದೆ. ಅದು ರಿಪಾಟ್ ಮಾಡಿದ್ಮೇಲೆ ಚೆನ್ನಾಗಿ ಸೆಟ್ಟಾಗಿ ಫಸ್ಟಿಗೆ ಹೂವು ಬಿಟ್ಟಿರೋದು ಇದು. ಇದು ಅಷ್ಟೇ ಹೂ ಬಿಟ್ರಂತೂ ಗಿಡ ತುಂಬ ಹೂ ಬಿಡುತ್ತೆ. ಇದು ಎರಡನೇ ಸರಿ ಹಾರ್ವೆಸ್ಟು ನೋಡಿ. ಫಸ್ಟಿಗೆ ಒಂದು ಸರಿ ತೋರಿಸಿದ್ದೀನಿ ಸೀಬೆಹಣ್ಣು, ಇವಾಗ ಎರಡನೇ ಸರಿ ಹಾರ್ವೆಸ್ಟು. ಇವಾಗ ಎರಡು ಹಣ್ಣಾಗಿದೆ ನೋಡಿ. ಅಂದರೆ ಫಸ್ಟ್ ಒಂದು ಸತಿ ಒಂದು ಹಾರ್ವೆಸ್ಟ್ ಮಾಡಿದ್ದು ಮೂರು ಕಾಯಿ ಇತ್ತು, ಮೂರರಲ್ಲಿ ಒಂದು ಇವಾಗ ಎರಡು ಹಣ್ಣಾಗಿದೆ, ಇನ್ನು ಒಂದು ಹಂಗೆ ಇದೆ. ಅದು ಇನ್ನೊಂದು ಎರಡು ಮೂರು ದಿನದಲ್ಲಿ ಅದು ಹಣ್ಣಾಗುತ್ತೆ. ತುಂಬ ಖುಷಿಯಾಗುತ್ತೆ ಈ ಥರ ಎಲ್ಲ ನಮ್ಮ ಗಾರ್ಡನಲ್ಲಿ ಹಣ್ಣುಗಳು ಬಿಟ್ಟಾಗ. ಇದನ್ನು ಅಷ್ಟೇ, ಅದು ನಾನು ಕುಡಿ ಚಿವುಟಿದ್ದೆ ನೋಡಿ, ಎಷ್ಟು ಚೆನ್ನಾಗಿ ಬ್ರಾಂಚ್ ಎಲ್ಲ ಬಂದಿದೆ. ಇನ್ನು ಇದು ಟೊಮೊಟೊ, ಅಂದರೆ ಚೆರಿ ಟೊಮೊಟೊ. ನಾನೊಂದು ನರ್ಸರಿಗೆ ಹೋದಾಗ ಅಲ್ಲಿ ಈ ಥರ ಗಿಡ ಇತ್ತು, ಅದು ಹಣ್ಣಾಗಿತ್ತು. ಅದು ಹಣ್ಣು ತಗೊಬಂದು ನಾನು ಗಾರ್ಡನಲ್ಲಿ ಉದುರಿಸಿದ್ದೆ. ಅದು ಬಿ ಸಸಿ ಬಂದಿದ್ದು ಹಾಕಿದ್ದೆ ನೋಡಿ, ಎಷ್ಟು ಚೆನ್ನಾಗಿ. ಅಂದರೆ ತುಂಬ ಹೈಟ್ ಹೋಗುತ್ತೆ ಇದು ಗಿಡ, ಅಂದರೆ ಎಲೆಗೆ ಒಂದೊಂದು ಕಾಯಿ ಬಿಡುತ್ತೆ, ಗೊಂಚಲು ಗೊಂಚಲು ಕಾಯಿ ಬಿಡುತ್ತೆ ಇದು. ನಮ್ಮನೆಯವರು ಇದನ್ನ ಹಾಕಿಯೇ ತಗೊಳ್ಳೆ ಅದು ಬೀಜನ ಅಂದಿದ್ರು, ಹಂಗಾಗಿ ತಗೊಬಂದು ಹಾಕಿದ್ದೆ. ತುಂಬ ಚೆನ್ನಾಗಿ ಹಣ್ಣು ಕಾಯಿನೂ ಸಹ ಬಿಟ್ಟಿದೆ. ಇನ್ನು ಇದು ಮಳ್ಳೆ ಹೂವು. ಈ ಗಿಡನ ಪ್ರೂನಿಂಗ್ ಮಾಡಬೇಕು, ಅಂದರೆ ಇದು ಹೂವೆಲ್ಲ ಕಡಿಮೆ ಆಗಲಿ ಅಂದ್ಬಿಟ್ಟು ಹಂಗೆ ಬಿಟ್ಟಿದ್ದೀನಿ, ಸ್ವಲ್ಪ ಕಡಿಮೆ ಆಗ್ತಾ ಬರ್ತಾ ಇದೆ. ಇವಾಗ ಅದನ್ನು ಪ್ರೂನಿಂಗ್ ಮಾಡಿಬಿಟ್ಟು ಕಟ್ಟಿಂಗು ಸಹ ಇಡಬೇಕು. ವ್ಯೂವರ್ಸ್ ಒಬ್ಬರು ನನಗೆ ಕಮೆಂಟ್ ಮಾಡಿದರು, ಮಳ್ಳೆ ಹೂವಿನ ಗಿಡದ್ದು ಕಟಿಂಗ್ ಗಿಡ ತೋರಿಸಿ ಅಂತ ಅಂದಿದ್ರು. ಹಂಗಾಗಿ ಇವಾಗ ಇದು ಪ್ರೂನಿಂಗ್ ಮಾಡಬೇಕಲ್ಲ, ಆವಾಗ ಅದು ಕಟಿಂಗ್ ಗಿಡದನ್ನು ಸಹ ವೀಡಿಯೋ ಮಾಡ್ತೀನಿ. ಸ್ವಲ್ಪ ಹೂವು ಕಡಿಮೆ ಆಗಲಿ ಅಂತ ನಾನು ವೆಯ್ಟ್ ಮಾಡ್ತಾ ಇದ್ದೆ ಅಷ್ಟೇ. ಗಾರ್ಡನಲ್ಲಿ ಸ್ವಲ್ಪ ಕೆಲಸ ಎಲ್ಲ ಮುಗಿಸಿ ಲಾಸ್ಟಲ್ಲಿ ನೋಡಿ ಇಷ್ಟು ಹೂವು ಸಿಕ್ಕಿದೆ ನನಗೆ. ಅಂದರೆ ಅದು ಮರಳೆ ಹೂವನ್ನು ನಾನು ಸಂಜೆ ಮೊಗ್ಗಲ್ಲೇ ಕುಯ್ದು ಬಿಡ್ತೀನಿ. ಅದು ಮಳೆ ಬಂದಿದ್ದ ಕಾರಣ ನಾನು ಇನ್ನು ಬೆಳಗ್ಗೆ ನಾನು ಕುಯ್ದಿದ್ದೀನಿ ನೋಡಿ. ಅಷ್ಟು ಮಲ್ಲಿಗೆ ಹೂವು ಮತ್ತು ಮರಳೆ ಹೂವು, ಇಷ್ಟು ಸೇವಂತಿಗೆ ಮತ್ತು ದಾಸವಾಳ, ರೋಸು, ಇಷ್ಟೆಲ್ಲ ಹೂವು ಸಿಕ್ಕಿದೆ. ನನ್ನ ಗಾರ್ಡನಲ್ಲಿ ಡೈಲಿ ಇದಕ್ಕಿನ್ನೂ ಹೆಚ್ಚು ಹೂ ಸಿಗುತ್ತೆ. ಅಂದರೆ ನಾನೇನು ಅದನ್ನು ವೀಡಿಯೋ ಮಾಡೋದಿಲ್ಲ, ಯಾಕೆ ಅಂದರೆ ತೋರಿಸಿದ್ದೆ ತೋರಿಸ್ತಾರೆ ಅಂತ ನಿಮಗೂ ಬೋರ್ ಆಗಬಾರ್ದಲ್ಲ, ಅದಕ್ಕೋಸ್ಕರ ನಾನೇನು ಅದನ್ನು ತೋರಿಸೋದಿಲ್ಲ. ನಾನು ಹಾಕೋ ವಿಡಿಯೋಯಿಂದ ನಿಮಗೆ ಉಪಯೋಗ ಇದೆ ಅನ್ನೋದಾದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೇರೆಯವ್ರಿಗೂ ಶೇರ್ ಮಾಡಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.